ಅಂಬೇಡ್ಕರ್ ಬೀದಿಯ shanthinagara ಬಡಾವಣೆಯಲ್ಲಿ ಒತ್ತುವರಿ ಮಾಡಿರುವ ಸರ್ಕಾರಿ ಜಾಗವನ್ನ ತೆರವುಗೊಳಿಸಿ ಸ್ಥಳೀಯ ನಿವಾಸಿಗಳಿಗೆ ಅಂಬೇಡ್ಕರ್ ಭವನ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಿಸಿಕೊಡುವಂತೆ ದಲಿತ್ ಜನಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಒತ್ತಾಯಿಸಿದ್ದಾರೆ.
ಸುಮ್ಮನೆ ಕಾಂಪೌಂಡ್ ಹಾಕೊಂಡಿದ್ದಾರೆ. ನಾವು ಹೋದ್ ಸತಿ ಒಂದು ಮನವಿ ಕೊಟ್ಟಿದ್ದು ಶಾಂತಿನಗರದಕ್ಕೆ ಒಂದು ಅಂಬೇಡ್ಕರ್ ಭವನ, ಶುದ್ಧ ನೀರು, ಕುಡಿಯೋ ನೀರಿಲ್ಲ ಸರ್, ಡೈಲಿ ಹುಳಗಳು ಬರುತ್ತೆ ನಲ್ಲಿಲಿ, ಯು ಜಿ ಡಿ ನೀರು ಮಿಕ್ಸ್ ಆಗ್ತಾ ಇದೆ, ಅದೇನೋ ಇದು ಅಂತಂದ್ರು. ಅದಕ್ಕೆ ಜೊತೆಗೆ ಏನು ಸರ್ ಮೇಜರ್ ನಮಗೆ ಈಗ ಹೋದ್ ಸತಿ ಕೊಟ್ಟಾಗ ಜಾಗ ಇಲ್ಲ ಇಲ್ಲ ಅಲ್ಲಿ ಅಂತ ಅಂದಿದ್ರು.
ಕೆಳಗಡೆ ಇಳಿಸಿ ಇಳಿಸಿ. ಹ್ಞೂ
ಈಗ ಅಲ್ಲಿ ಜಾಗ ಇಲ್ಲ ಅಂದ್ರೆ ಯಾರೋ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಇಲ್ಲ, ಆಯಿತು ಬಾ, ಮನವಿ ಕೊಟ್ಟು ಹ್ಞೂ ಬಾ.
ಅದ್ರ ಬದಲು ಅಲ್ಲೊಂದು ಸ್ವಲ್ಪ ಹಾ ಬಿಡಿಸಿ ಅದೊಂದು ಸ್ವಲ್ಪ ಮಾಡ್ಕೊಡೋಂಥದ್ದು ಮಾಡಿ ಸರ್.
ಹ್ಞೂ ಬೈಟ್ ಅಂತ ಬರೋಣ.
ಬನ್ನಿ ಈ ಕಡೆ.
ನೀವು
ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಆಗಿದೆ.
ಇದರಲ್ಲೇ ಮಾಡ್ತೀನಿ.
ಅಲ್ಲ, ನಾನು ಜೆರಾಕ್ಸ್ ತಗೊಂಡೆ.
ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಗರದ ಅಂಬೇಡ್ಕರ್ ಬೀದಿಯ ಮಧ್ಯಭಾಗದಲ್ಲಿರುವ shanthinagara ಬಡಾವಣೆಯು ನಗರಸಭೆ ವ್ಯಾಪ್ತಿಯಲ್ಲಿದ್ದರೂ ಇಲ್ಲಿನ ನಿವಾಸಿಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಕೂಲಿ ಕಾರ್ಮಿಕರಾಗಿರುವ ಇವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವರೇ ಆಗಿದ್ದಾರೆ. ಜಿಲ್ಲಾಡಳಿತ, ನಗರಸಭೆಯು ಇಲ್ಲಿನ ನಿವಾಸಿಗಳನ್ನ ಕಡೆಗಣಿಸಿ ಇವರಿಗೆ ಅತ್ಯವಶ್ಯಕ ಸೌಕರ್ಯಗಳನ್ನು ಒದಗಿಸಿಕೊಡಲು ವಿಫಲವಾಗಿದೆ ಎಂದರು.
ನಾವು ಅಂಬೇಡ್ಕರ್ ರಸ್ತೆ ಏನಿದೆ ಅಲ್ಲಿ ನೂರಾರು ವರ್ಷಗಳಿಂದ ಅಲ್ಲಿ ಅದು ವಾರ್ಡು ಭಾಳ ನೆನೆ ನೆಗೆಗುದಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕಮಗಳೂರು ಇಷ್ಟು ಡೆವಲಪ್ ಆಗ್ತದೆ ಇವತ್ತು, ಪ್ರಾಕೃತಿಕವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ, ವಿಶ್ವಾದ್ಯಂತ ಚಿಕ್ಕಮಗಳೂರು ಹೆಸರು ಗೊತ್ತಿದೆ. ಆದರೆ ಚಿಕ್ಕಮಗಳೂರು ನಗರದ ಒಳಗಿರುವಂಥ ಒಂದು ಬಡಾವಣೆಗೆ ಮೂಲಭೂತ ಸೌಕರ್ಯ ಒದಗಿಸೋಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸರ್ಕಾರ ನಿರ್ಲಕ್ಷ್ಯ ತಾಳ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ನಾವು ಹಲವು ಬಾರಿ ನಮ್ಮ ಸಂಘಟನೆಯಿಂದ ಅಲ್ಲಿನ ನಿವಾಸಿಗಳು, shanthinagara ನಿವಾಸಿಗಳು ಹಲವು ಬಾರಿ ಮನವಿ ಮಾಡಿಕೊಟ್ಟಿದ್ವಿ. ನಮಗೆ ಹಿಂದುಳಿದ ವರ್ಗದಿಂದ ಬಂದಿದ್ದೀವಿ, ನಮಗೆ ಒಂದು ಅಲ್ಲಿಗೆ ಬೇಕಾದಂಥ ಒಂದು ಶುದ್ಧ ನೀರಿನ ಘಟಕ ಮಾಡಿಕೊಡಿ, ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿಕೊಡಿ ಅಂತೇಳಿ. ಯಾವ ಆಡಳಿತ ಬರಲಿ, ಜಿಲ್ಲಾಡಳಿತ, ನಗರಸಭೆ ಆಗಿರ್ಬೋದು, ಯಾರು ಇವರು ದಲಿತರು ಅನ್ನೋ ಒಂದು ಕಾರಣಕ್ಕೋ ಯಾವುದೋ ಒಂದು ಅದನ್ನು ನಿರ್ಲಕ್ಷ್ಯ ಮಾಡ್ತಿರೋಂಥ ಧೋರಣೆ ತೋರ್ತಾ ಇದ್ದಾರೆ. ಇವತ್ತು ನೀವು ಯಾರ ಬಂದು ನೋಡ್ಬೋದಲ್ಲಿ, ನೀರು ಕುಡಿಯೋಕೆ ಬಂದರೆ ಬಕೆಟಲ್ಲಿ ಹುಳಗಳು ಬರ್ತಾ ಇರುತ್ತೆ. ಆ ಬರೋ ನೀರು ಇದು ಒಂದು ತಿಂಗಳಲ್ಲ, ಮಳೆಗಾಲದಲ್ಲಿ ಅಂತೇಳಿ ಹೇಳ್ತಾ ಇದ್ರು, ಮಳೆಗಾಲ ಅಲ್ಲ ಬೇಸಿಗೆಗಾಲ ಯಾವಾಗ ಬಂದರು ಅಲ್ಲಿನ ನೀರಿನ ವ್ಯವಸ್ಥೆ ಕುಡಿಯೋಕ್ಕಾಗ್ದಿರೋ ಸ್ಥಿತಿಲಿದೆ. ಜೊತೆಗೆ ಈಗ ಅಲ್ಲಿ ನಾವೆಲ್ಲ ಹೋದ್ಸತಿ ನಾವು ಮನವಿ ಮಾಡ್ದು, ಅಲ್ಲಿ ಯಾವುದೋ ಒಂದು ಪ್ರಭಾವಿಗಳು ನಾವು ಮನವಿ ಕೊಟ್ಟಿದ್ದು, ಅಲ್ಲಿಗೆ ಒಂದು ಅಂಬೇಡ್ಕರ್ ಭವನ ಬೇಕು, ಶುದ್ಧ ನೀರಿನ ಘಟಕ ಬೇಕು ಅಂತೇಳಿ. ಇದುವರೆಗೂ ಯಾವ ಆಡಳಿತನೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ನಾವೊಂದಲ್ಲಿ ಜಾಗ ಗುರ್ಸಿದ್ವಿ, ಅದು ಯಾರೋ ಅದನ್ನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಜಿಲ್ಲಾಡಳಿತ ಅದನ್ನು ನೋಡಿ ಅದು ಏನದು ಸರ್ವೆ ಮಾಡಿಸಿ ಆ ಜಾಗ ಅದು ಸರ್ಕಾರಿ ಜಾಗ ಆಗಿದ್ರೆ ಅದನ್ನ ಕೂಡಲೇ ಅದನ್ನು ತೆರವುಗೊಳಿಸಿ ನಮಗೆ ಬೇಕಾದಂಥ ಅಂಬೇಡ್ಕರ್ ಭವನ ಮತ್ತು ಶುದ್ಧ ನೀರಿನ ಘಟಕನ ಅಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ನಾವು ದಲಿತ ಜನಸೇನೆಯಿಂದ ಒತ್ತಾಯಿಸ್ತಾ ಇದ್ವಿ.
ದಲಿತ್ ಜನಸೇನೆಯ ಕಾರ್ಯದರ್ಶಿ ವಿಶ್ವನಾಥ್ ಅವರು ಮಾತನಾಡಿ, shanthinagara ಬಡಾವಣೆಯು ನಗರದ ಮಧ್ಯಭಾಗದಲ್ಲಿ ಇದ್ದರೂ ಇದು ಕೊಂಪೆಯಾಗಿಯೇ ಇದೆ. ಜನರ ಆರ್ಥಿಕ ಸಾಮಾಜಿಕ ವ್ಯವಸ್ಥೆ ಅವರನ್ನ ಇನ್ನೂ ಮೂಲ ಸೌಲಭ್ಯ ದೊರಕದಂತೆ ಮಾಡಿದೆ. ಹಲವು ಬಾರಿ ಮನವಿ ಮಾಡಿದರೂ ಈ ವಾರ್ಡಿಗೆ ಅಗತ್ಯವಿರುವ ಅಂಬೇಡ್ಕರ್ ಭವನ, ಶುದ್ಧ ಕುಡಿಯುವ ನೀರಿನ ಘಟಕ, ಅಂಗನವಾಡಿ ಕೇಂದ್ರಗಳನ್ನು ಮಂಜೂರು ಮಾಡದೆ ಜಿಲ್ಲಾಡಳಿತ, ನಗರಸಭೆ ನಿರ್ಲಕ್ಷ್ಯ ತೋರುತ್ತಿದೆ ಎಂದರು.
ಅನಿಲ್ ಆನಂದ್ ಸರ್ ಹೇಳಿದಂತೆ ಈಗಾಗಲೇ ನಿವಾಸಿಗಳು ಅಲ್ಲಿರುವ ಜಾಗಕ್ಕೆ ಅಂಬೇಡ್ಕರ್ ಭವನ ಬೇಕು ಅಂತೇಳಿ ಏನು ನಿವಾ ಮನವಿ ಕೊಟ್ಟಿದ್ವು. ಅಲ್ಲಿ ಜಾಗ ಇಲ್ಲ ಅಂತೇಳಿ ಒಂದು ರೀತಿ ಕೈ ತೊಳೆದುಕೊ ಇಲ್ಲಿನ ಅಧಿಕಾರಿಗಳು ಕೈ ತೊಳ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಆದರೆ ನಾವೇ ಇವತ್ತು ಸರ್ವೆ ಮಾಡಿ ಹುಡುಕ್ಸಿದ್ದೀವಿ. ಐವತ್ನಾಲ್ಕು ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಒಂದೂವರೆಗೂ ಹೆಚ್ಚು ಎಕರೆ ಜಾಗ ಒತ್ತುವರಿಯಾಗಿದೆ. ಆ ಒತ್ತುವರಿ ಆಗಿರುವಂಥ ಜಾಗವನ್ನು ಕಾಂಪೌಂಡನ್ನು ಒಡೆಸಿ ನಮಗೆ ನಾವು ಕೇಳಿರುವಂಥ ಸೌಲಭ್ಯಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ.
ಮಾರ್ಕೆಟ್ ರೋಡ್ shanthinagara ದಿಂದ ಎಲ್ಲ ನಿವಾಸಿಗಳು ಸೇರಿ ಇವತ್ತು ಡಿ ಸಿ ಆಫೀಸಲ್ಲಿ ಮನವಿ ಸಲ್ಲಿಸಿದ್ದೀವಿ. ಆ, ನಮ್ಮ shanthinagara ನಿವಾಸಿಗಳು ಅಲ್ಲಿ ಕುಡಿಯೋ ನೀರಿನ ಘಟಕ ಇಲ್ಲ ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ಯಾವುದೇ ಆ, ಖಾಲಿ ಜಾಗಗಳಿಲ್ಲ. ಎಲ್ಲರೂ ರೋಡಲ್ಲಿ ಓಟ ಆಟ ಆಟ ಆಡ್ತಾ ಇದ್ದಾರೆ. ಅವರಿಗೆ ಒಂದು ಒಳ್ಳೆ ಫೀಲ್ಡ್ ಬೇಕು ಮತ್ತು ಆ, ಸಮುದಾಯ ಭವನ ಬೇಕು ಅಂತೇಳಿ ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ವೆಂಕಟೇಶ್, ಅರುಣ್, ಆಕಾಶ್, ಗಿರಿ, ಸುಭಾಷ್, ದೇವು, ಸಂಜಯ್, ಮೋಹನ್, ಯುವರಾಜ್, shanthinagara ದ ನಿವಾಸಿಗಳು ಉಪಸ್ಥಿತರಿದ್ದರು.